ಕದನ ಆ ಒಂದು ಅಘೋಷಿತ ಯುದ್ಧದ ಸಲುವಾಗಿ ಹಲವು ಬಾರಿ ಒಂದು ಆ ಸಾಕ್ಷಿಗಳನ್ನ ನೀಡೋ ಆತುರದಲ್ಲಿ ಒಂದು ಜಗತ್ತಿನ ಎದುರಿಗೆ ಬೆತ್ತಲಾಗಿರ್ತಕ್ಕಂಥ ಘಟನೆಗಳು ಈಗ ಕಳೆದ ಒಂದು 7-8 ದಿನಗಳಲ್ಲಿ ಆಗಿದೆ. ಈಗ ಉದಾಹರಣೆ ನಾವು ನೋಡಿದ್ರೆ S-400 ಹೊಡೆದು ಉರುಳಿಸ್ತೀವಿ ಅಂದ್ಬಿಟ್ಟು ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಅದ್ರ ಜೊತೆಗೆ ನೀವು ಹೇಳಿದಂಗೆ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರು ಖುದ್ದಾಗಿ ನಾವು ಆ ಸುದರ್ಶನ್ 400 ಹೊಡೆದಿದ್ದೀವಿ, ಇದಲ್ಲದೆ S-29 ಅಂದ್ರೆ MiG-29 ಇದೆ, ಅದನ್ನು ಸಹ ನಾವು ಹೊಡೆದು ಉರುಳಿಸ್ತೀವಿ, ಜೊತೆಗೆ ಆ ರಫೇಲ್ನು ಸಹ ಒಂದು ಹೊಡೆದು ಉರುಳಿಸಿದೀವಿ ಅಂದ್ಬಿಟ್ಟು ಒಂದು ಪಾಕಿಸ್ತಾನದ ಕೆಲವೊಂದಿಷ್ಟು ಸೇನಾ ನಾಯಕರುಗಳು ಅಂದ್ರೆ ಏನು ಅವ್ರುಗಳೆಲ್ಲ ಹೇಳ್ಕೊಂಡು ಓಡಾಡ್ತಿದ್ರು. ಆದ್ರೆ ಈಗ ಭಾರತದ ಪ್ರಧಾನಮಂತ್ರಿ ಉದ್ದಂಪುರದಲ್ಲಿರ್ತಕ್ಕಂಥ ವಾಯುಸೇನಾ ನೆಲಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಅದೇ S-400 ಮತ್ತೆ MiG-29 ಇದ್ರಿಗೆ ಒಂದು ನಿಂತುಕೊಂಡು ಫೋಟೋ ಕೊಟ್ಟು ಒಂದು ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಸಾರಿದ್ದಾರೆ. ಯಾರಾದ್ರೂ ನಮ್ಮ ತಂಟೆಗೆ ಬಂದ್ರೆ ನಾವು ಸುಮ್ಮನೆ ಬಿಡಲ್ಲ, ಭಾರತದಲ್ಲಿ ಇರ್ತಕ್ಕಂಥ ಒಂದು ರಕ್ಷಣಾ ಸಾಮಗ್ರಿಗಳು, ರಕ್ಷಣಾ ಉತ್ಪನ್ನಗಳು ಹಳೆಯ ಕಾಲದ್ದೆಲ್ಲ ಅಪ್ಡೇಟ್ ವರ್ಷನ್ ಜೊತೆಗೆ ಮೇಡ್ ಇನ್ ಇಂಡಿಯಾದ ಒಂದು ರಕ್ಷಣಾ ಉತ್ಪನ್ನಗಳಾಗಿರೋ ಜೊತೆಗೆ ನಾವು ಶಕ್ತಿಶಾಲಿ ರಾಷ್ಟ್ರ ಆಗಿ ಹೊರಹೊಮ್ಮುತ್ತಿದ್ದೀವಿ, ನಮ್ಮ ತಂಟೆಗೆ ಯಾರಾದ್ರೂ ಬಂದ್ರೆ ನಾವು ಸುಮ್ಮನೆ ಬಿಡಲ್ಲ ಅಂದ್ಬಿಟ್ಟು ಇಡೀ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶವನ್ನ ನೀಡಿದೆ. ಜೊತೆಗೆ ಇದೇ ಒಂದು ಪಾಕಿಸ್ತಾನ ಭಾರತ ಯಾವಾಗ ಅಘೋಷಿತ ಯುದ್ಧ ಆರಂಭವಾಯಿತು, ಆ ಒಂದು ಸಂದರ್ಭದಲ್ಲಿ ಒಂದು ಚೀನಾ ಮತ್ತೆ ವಿಶ್ವದ ದೊಡ್ಡನ ಅಮೆರಿಕದ ಏನು ರಕ್ಷಣಾ ಸಾಮಗ್ರಿಗಳಿವೆ, ರಕ್ಷಣಾ ಉತ್ಪನ್ನಗಳಿವೆ, ಅವುಗಳ ಮೇಲೆ ಈಗಾಗಲೇ ಜಗತ್ತು ಒಂದು ಡೌಟ್, ಅನುಮಾನ ವ್ಯಕ್ತಪಡಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ F-16 ಸಹ ಒಂದು ಪಾಕಿಸ್ತಾನ ಇದ್ದರು ಸಹ ಒಂದು ಮೇಡ್ ಇನ್ ಅಮೆರಿಕಾ, ಜೊತೆಗೆ JF-17 made in China, ಈ ಒಂದು ಏನು ಫೈಟರ್ ಜೆಟ್ಗಳನ್ನ ಹೊಡೆದು ಉರುಳಿಸಿದೆ ಭಾರತ. ಈ ಒಂದು ಹೊಡೆದು ಉರುಳಿಸಿದ್ರಿಂದ ಇಡೀ ಜಗತ್ತಿನಾದ್ಯಂತ ಯಾವ ರೀತಿ ಒಂದು ವಿಶ್ವದ ದೊಡ್ಡಣ್ಣನ ಒಂದು ರಕ್ಷಣಾ ಉತ್ಪನ್ನ ಆಗ್ಲಿ, ಜೊತೆಗೆ ಒಂದು ಅಮೆರಿಕ, ರಷ್ಯಾ, ಚೀನಾದ ಒಂದು ಉತ್ಪನ್ನ ಆಗ್ಲಿ ಎಷ್ಟು ಮಟ್ಟಿಗೆ ಒಂದು ಬಲಿಷ್ಠವಾಗಿದೆ ಅನ್ನೋ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಇದಾದ ಬಳಿಕ ಭಾರತದಲ್ಲಿ ಈಗಾಗಲೇ ಏನು ಹಲವು ಕ್ಷಿಪಣಿಗಳನ್ನ ಹೊಡೆದು ಉರುಳಿಸಿರುವ ಒಂದು ಆಕಾಶ, ಆ ಒಂದು ಕ್ಷಿಪಣಿಗೆ ಈಗಾಗಲೇ ಒಂದು ಸಾಕಷ್ಟು ಬೆಲೆ ಅಂದ್ರೆ ಡಿಮ್ಯಾಂಡ್ ಅನ್ನು ಸಹ ಬಂದಿದೆ. ಅಂದ್ರೆ ಜಗತ್ತಿನ ಹಲವು ರಾಷ್ಟ್ರಗಳು ಆಕಾಶ ಮಿಸೈಲ್ ಏನಿದೆ ಅದನ್ನು ನಾವು ಕೊಂಡ್ಕೊಳ್ಬೇಕು ಅಂದ್ಬಿಟ್ಟು ಹಲವು ರಾಷ್ಟ್ರಗಳು ಮುಂದೆ ಬರ್ತಿವೆ. ಹೀಗಾಗಿ ವಿಶ್ವದ ದೊಡ್ಡನಿಗೆ ಈ ತರ ಒಂದು ಮುಜುಗರ ಆದ್ರೆ ಇನ್ನು ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಇನ್ನೂ ಹಲವಾರು ರೀತಿ ಒಂದು ರಕ್ಷಣಾ ಯುದ್ಧ ವಿಮಾನಗಳಾಗ್ಲಿ, ರಕ್ಷಣಾ ಉತ್ಪನ್ನಗಳಾಗ್ಲಿ ಅವೆಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ. ಕೇವಲ 4 ದಿನಕ್ಕೆ ಪಾಕಿಸ್ತಾನದ ಪರಿಸ್ಥಿತಿ ಇಲ್ಲಿಗೆ ಬಂದಿದೆ ಅಂದ್ರೆ ಮುಂದೆ ಯಾವ ತರ ಬರಬಹುದು, ಮುಂದೆ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಘೋಷಣೆ ಆದ್ರೆ ಅನ್ನೋ ಪ್ರಶ್ನೆಗಳು ಒಂದ್ ಕಡೆ ಉದ್ಭವ ಆದ್ರೆ, ಇನ್ನು ಸ್ಪಷ್ಟವಾಗಿ ನರೇಂದ್ರ ಮೋದಿ ಅವರು ಹೇಳಿದ್ರೆ ಕೇವಲ ಈ ಒಂದು ಫೋಟೋ ಮತ್ತೆ ವಿಡಿಯೋ ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಗುಳ್ಳೆನರಿ ಚೀನಾಕ್ಕೂ ಸಹ ಒಂದು ಸೀಮಿತವಾಗುತ್ತೆ. ಮತ್ತೆ ಜೊತೆಗೆ ಟರ್ಕಿ ಅಂದ್ರೆ ಶತ್ರು ದೇಶ ಪಾಕಿಸ್ತಾನದ ಮಿತ್ರ ರಾಷ್ಟ್ರಗಳು ಏನಿವೆ ಅವುಗಳಿಗೂ ಸಹ ಒಂದು ಖಡಕ್ ಎಚ್ಚರಿಕೆ ಒಂದು ಕೊಟ್ಟಂತಾಗಿದೆ ಈ ಒಂದು ಫೋಟೋ ವಿಡಿಯೋದಿಂದ. ಮಹೇಶ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಪ್ರಧಾನಿ ನರೇಂದ್ರ ಮೋದಿಯವರು ಆದಂಪುರ್ ಏರ್ ಬೇಸ್ಗೆ ಇವತ್ತು ಭೇಟಿಯನ್ನು ಕೊಟ್ಟಿದ್ರು. ಈ ಸಂದರ್ಭದಲ್ಲಿ S-400 ಅಲ್ಲೇ ಇದೆ, ನಮ್ಮ MiG-29 ಕೂಡ ಅಲ್ಲೇ ಇದೆ. ಆ ಮೂಲಕವಾಗಿ ಪಾಕಿಸ್ತಾನದ ಸುಳ್ಳನ್ನು ಬಟಾ ಬಯಲು ಮಾಡಿದೆ. ಕೇವಲ ಪಾಕಿಸ್ತಾನ ಈ ಒಂದು ಸುಳ್ಳನ್ನು ಮಾತ್ರ ಹೇಳಿರಲ್ಲ, ಸಾಕಷ್ಟು ಸುಳ್ಳುಗಳನ್ನು ಹೇಳಿತ್ತು. ಇದೆಲ್ಲದಕ್ಕೂ ಕೂಡ ವಿತ್ ಪ್ರೂಫ್ ಈಗ ಭಾರತ ತಿರುಗೇಟನ್ನು ಕೊಟ್ಟಿದೆ. ಇದರ ಜೊತೆಗೆ ನರೇಂದ್ರ ಮೋದಿಯವರು ಇವತ್ತು ಸೈನಿಕರ ಜೊತೆ ಸಮಾಲೋಚನೆಯನ್ನು ಕೂಡ ನಡೆಸಿದ್ರು. ಬರೋಬ್ಬರಿ 1 ಗಂಟೆಯ ಕಾಲ ಸೈನಿಕರ ಜೊತೆ ಇದ್ರು. ಈ ಸಂದರ್ಭದಲ್ಲಿ ಸೈನಿಕರ ಶೌರ್ಯಕ್ಕೆ ಸಲಾಂ ಅಂದರು ನರೇಂದ್ರ ಮೋದಿ. ಸೈನಿಕರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಸಮಾಲೋಚನೆ, ಬರೋಬ್ಬರಿ 1 ಗಂಟೆ ಕಾಲ ಸೈನಿಕರ ಜೊತೆ ಚರ್ಚೆಯನ್ನು ನಡೆಸಿದ್ರು. ಸೈನಿಕರ ಶೌರ್ಯಕ್ಕೆ ಸಲಾಂ ಅಂದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಧಾನಿ ಮೋದಿ ಟ್ವೀಟ್ ಅನ್ನ ಮಾಡಿಕೊಂಡಿದ್ದಾರೆ, ಪೋಸ್ಟ್ ಮಾಡಿದ್ದಾರೆ. ಇಂದು ಬೆಳಗ್ಗೆ ಏರ್ ಬೇಸ್ಗೆ ಭೇಟಿಯನ್ನ ಕೊಟ್ಟಿದ್ರು. ಪಂಜಾಬ್ನ ಅದಂಪುರ್ನಲ್ಲಿರುವಂತಹ ಏರ್ ಬೇಸ್ ಇದು. ಇವತ್ತು ಬೆಳಗ್ಗೆ ಭೇಟಿಯನ್ನ ಕೊಟ್ಟಿದ್ರು. ಸೈನಿಕರ ಜೊತೆ ಮಾತುಕತೆಯನ್ನ ನಡೆಸಿದ್ರು. ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಕೈಗೊಂಡ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ಸಿಗೆ ಸೈನಿಕರು ಅತೀ ಮುಖ್ಯ ಕಾರಣ. ಕೇವಲ ಆಪರೇಷನ್ ಸಿಂಧೂರ್ ಮಾತ್ರ ಅಲ್ಲ, ಆಪರೇಷನ್ ಸಿಂಧೂರ್ ಬಳಿಕ ಪಾಕಿಸ್ತಾನ ಕುಚೇಷ್ಟೆ ಮಾಡಿದ್ದು, ಬಾಲ ಬಿಚ್ಚಿದ್ದು, ಡ್ರೋನ್ ದಾಳಿ ನಡೆಸಿದ್ದು, ಕ್ಷಿಪಣಿ ದಾಳಿ ನಡೆಸಿದ್ದು, ಆ ಎಲ್ಲದಕ್ಕೂ ಕೂಡ ತಕ್ಕ ಉತ್ತರವನ್ನು ಕೊಟ್ಟಿದ್ದು ನಮ್ಮ ಸೈನಿಕರು. ಯೋಧರ ಭೇಟಿ ನನಗೆ ತುಂಬಾ ವಿಶೇಷ ಅನುಭವ ನೀಡಿದೆ. ಸೈನಿಕರ ಭೇಟಿ ಬಗ್ಗೆ ಎಕ್ಸ್ನಲ್ಲಿ ಮೋದಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ವಾಯುನೆಲೆಯಲ್ಲಿ ಯೋಧರ ಜೊತೆ ಚರ್ಚೆ ನಡೆಸಿದ್ರು. ದೇಶಕ್ಕಾಗಿ ಯೋಧರು ಯಾವುದೇ ಕೆಲಸವಾದರೂ ಮಾಡ್ತಾರೆ, ಹೀಗಾಗಿ ದೇಶ ಎಂದಿಗೂ ಸೈನಿಕರಿಗೆ ಕೃತಜ್ಞವಾಗಿರುತ್ತೆ. ಸೈನಿಕರ ಧೈರ್ಯ, ಅಚಲತೆ ಬಗ್ಗೆ ನಮೋ ಅರ್ಥಾತ್ ಪ್ರಧಾನಿ ನರೇಂದ್ರ ಮೋದಿಯವರು ಹಾಡಿ ಹೊಗಳಿದ್ದಾರೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರು. ಸೈನಿಕರಿಂದ ಕೂಡ ಜೈಕಾರ ಮೊಳಗ್ತು. ಯೋಧರ ಭೇಟಿ ವಿಶೇಷ ಅನುಭವ ನೀಡಿದೆ ಅಂತ ನರೇಂದ್ರ ಮೋದಿಯವರು ಬರೆದುಕೊಂಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಇವತ್ತು ಬೆಳಗ್ಗೆ ಆದಂಪುರ್ ಏರ್ ಬೇಸ್ಗೆ ಭೇಟಿಯನ್ನ ಕೊಟ್ಟರು. ಬರೋಬ್ಬರಿ 1 ಗಂಟೆಯ ಕಾಲ ಅವರ ಜೊತೆ ಕಾಲವನ್ನು ಕಳೆದ್ರು. ಯಾವ ರೀತಿ ಕಾರ್ಯಾಚರಣೆ ಇತ್ತು, ಯಾವ ಎಲ್ಲ ಪ್ರಿಪರೇಷನ್ಸ್ ಇತ್ತು, ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿಯನ್ನು ಹಂಚ್ಕೊಂಡ್ರು. ಅಂದ್ರೆ ಅನುಭವ ಹಂಚ್ಕೋತಾರೆ. ಅದಾದ ಬಳಿಕ ನರೇಂದ್ರ ಮೋದಿಯವರು ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಎಲ್ಲರನ್ನ ಮಾತನಾಡಿಸಿ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸೈನಿಕರನ್ನ ಹುರಿದುಂಬಿಸ್ತಾರೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಹುರಿದುಂಬಿಸ್ತಾರೆ. ಅದಕ್ಕೆ ಅಲ್ಲಿದ್ದಂತಹ ಸೈನಿಕರು ಕೂಡ ಜೈಕಾರವನ್ನ ಹಾಕ್ತಾರೆ.
ಇನ್ನು ಉಗ್ರರ ಸಂಹಾರದ ಬೆನ್ನಲ್ಲೇ ಭಾರತ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದೆ. ಕಣಿವೆ ರಾಜ್ಯದಲ್ಲಿ ಭಾರತೀಯ ಸೇನೆ ರಣಭೇಟಿಯನ್ನ ಮಾಡಿದೆ. ಕಣಿವೆ ರಾಜ್ಯದಲ್ಲಿ ಭಾರತೀಯ ಸೇನೆ ರಣಬೇಟೆಯನ್ನಾಡಿದೆ. ಮೂವರು LeT ಉಗ್ರರನ್ನ ಹೊಸಕಿ ಹಾಕಿದೆ. ಶೋಪಿಯಾನ್ನಲ್ಲಿ ಮೂವರು ಉಗ್ರರ ಎನ್ಕೌಂಟರ್ ಆಗಿದೆ. ಮೂವರು ಉಗ್ರರ ಸಂಹಾರದ ಬೆನ್ನಲ್ಲೇ ದೊಡ್ಡ ಮೆಸೇಜ್ ಅನ್ನ ಕೊಟ್ಟಿದೆ. Operation Keller ಅಂತ ಹೇಳಿ ಭಾರತೀಯ ಆರ್ಮಿ ಪೋಸ್ಟ್ ಮಾಡಿದೆ. ಕೆಲ್ಲರ್ ಅರಣ್ಯ ಪ್ರದೇಶದಲ್ಲಿ ಮೂವರು ಉಗ್ರರು ಅಡಗಿಕೊಂಡಿದ್ರು, ಅವರನ್ನ ಹುಡುಕಿ ಹೊಸಕಿ ಹಾಕಲಾಗಿದೆ. ಕಣಿವೆ ರಾಜ್ಯದಲ್ಲಿ ಭಾರತೀಯ ಸೇನೆಯ ರಣಬೇಟೆ ಮುಂದುವರೆದಿದೆ. ಪಹಲ್ಗಾಮ್ ದಾಳಿಯ ಬಳಿಕ ಕಣಿವೆ ರಾಜ್ಯದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಜೊತೆ ಜೊತೆಗೆ ಈ ಉಗ್ರ ಸಂಹಾರ ಏನಿದೆ, ಅಶ್ವಮೇಧ ಯಾಗ ಅನ್ನುವ ರೀತಿಯಲ್ಲಿ ಒಂದು ಯಜ್ಞ ಶುರುವಾಗಿರುವಂಥದ್ದು ಉಗ್ರರ ವಿರುದ್ಧ. ಆ ಯಜ್ಞ ಕೂಡ ಮುಂದುವರೆದಿದೆ. ಇವತ್ತು ಆ ಯಜ್ಞದ ಭಾಗವಾಗಿ ಮೂವರು LeT ಉಗ್ರರ ಸಂಹಾರವಾಗಿದೆ. ಶೋಪಿಯನ್ ಅರಣ್ಯ ಪ್ರದೇಶದಲ್ಲಿ ಈ ಉಗ್ರರು ಅಡಗಿಕೊಂಡಿರುವಂತಹ ಮಾಹಿತಿ ಲಭ್ಯವಾಗಿತ್ತು. ಮಾಹಿತಿ ಲಭ್ಯವಾಗ್ತಾ ಇದ್ದಂತೆ Operation Keller ಆರಂಭವಾಯಿತು. ಸೈನಿಕರು ನುಗ್ಗಿದ್ರು, ಅವರನ್ನ ಹೊಡೆದ್ರು. ಇದು ಬೇಕಾಗಿರುವಂಥದ್ದು. ನೋಡಿ, ಈ ಉಗ್ರರ ಸಂಹಾರ ಇದೆಯಲ್ವಾ, ಇದು ಅತೀ ಮುಖ್ಯ ಆಗಿರುವಂಥದ್ದು. ಭಾರತ ಈಗಾಗಲೇ ಸ್ಪಷ್ಟಪಡಿಸಿದೆ, ಉಗ್ರರ ದಾಳಿಯನ್ನ ನಾವು ಯುದ್ಧ ಅಂತಾನೆ ಪರಿಗಣಿಸ್ತೀವಿ. ಹೌದು, ಇಡೀ ವಿಶ್ವಕ್ಕೆ ಈಗ ಕಾಡ್ತಾ ಇರುವಂತಹ ಅತಿ ದೊಡ್ಡ ಸಮಸ್ಯೆ ಭಯೋತ್ಪಾದನೆ, ಭಯೋತ್ಪಾದಕರು. ಹೀಗಾಗಿ ಭಯೋತ್ಪಾದಕರ ವಿರುದ್ಧ ನಮ್ಮ ಯುದ್ಧ ನಿರಂತರ ಅನ್ನುವ ಸಂದೇಶವನ್ನು ಕೂಡ ಭಾರತೀಯ ಸೇನೆ ಕೊಟ್ಟಿದೆ. ಜಮ್ಮು ಕಾಶ್ಮೀರದ ಹಲವೆಡೆ ಜೀವಂತ ಶೆಲ್ ಪತ್ತೆಯಾಗಿದೆ. ನಾಗರಿಕರನ್ನ ಗುರಿಯಾಗಿಸಿ ಶೆಲ್ ದಾಳಿ ನಡೆಸಿತ್ತು ಪಾಕಿಸ್ತಾನ. ಈಗ ರಜೌರಿ ಪ್ರದೇಶದಲ್ಲಿ ಪತ್ತೆಯಾಗಿದ್ದಂತಹ ಶೆಲ್ ಉಡಿಸಾಗಿದೆ. ಪಾಕಿಸ್ತಾನ ಶೆಲ್ ಸ್ಫೋಟಿಸಿದೆ ಭಾರತೀಯ ಸೇನಾ. ಇನ್ನು ಯಾವುದಾದ್ರೂ ಶೆಲ್ ಇದೆಯಾ ಅಂತ ಹುಡುಕಾಟ ಮುಂದುವರೆಸಿದೆ. ನೋಡಿ, ಜಮ್ಮು ಕಾಶ್ಮೀರದ ಹಲವೆಡೆ ಜೀವಂತ ಶೆಲ್ ಕೂಡ ಪತ್ತೆ ಆಗ್ತಾ ಇದೆ.
ಪಾಕಿಸ್ತಾನ ರಣಹೇಡಿಯದು. ನಮ್ಮ ಸೈನಿಕರ ವಿರುದ್ಧ ನೇರ ನೇರವಾಗಿ ಯುದ್ಧವನ್ನ ಮಾಡಲಿಕ್ಕೆ ಸಾಧ್ಯವಾಗದ ನಪುಂಸಕ ಪಾಕಿಸ್ತಾನ ನಮ್ಮ ಅಮಾಯಕ ನಾಗರಿಕರನ್ನ ಗುರಿಯಾಗಿಸಿ ಶೆಲ್ ದಾಳಿಯನ್ನ ನಡೆಸಿತು. ರಜೌರಿ ಪ್ರದೇಶದಲ್ಲಿ ಈಗ ಶೆಲ್ ಸಿಕ್ಕಿದೆ, ಅದನ್ನು ಭಾರತೀಯ ಸೇನೆ ಉಡೀಸು ಮಾಡಿದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಶೆಲ್ ಪತ್ತೆ ಆಯಿತು. ಇದು ಜೀವಂತ ಶೆಲ್ ಪತ್ತೆ ಆಗಿದ್ದು ಭಾರತೀಯ ಸೇನೆ ವಶಕ್ಕೆ ಪಡೆದುಕೊಂಡು ಅದನ್ನು ಧ್ವಂಸ ಮಾಡಿದೆ. ಶೆಲ್ಲನ್ನ ಧ್ವಂಸ ಮಾಡಿದ್ದಾಗಿದೆ. ಇದಾದ ಬಳಿಕ ಇಷ್ಟು ಕ್ಲಾಸ್ಟ್ ಆಯ್ತಾ ಸರ್ ಅಂತ ಹೇಳಿದ್ರೆ ಇಲ್ಲ, ಈ ರೀತಿಯ ಜೀವಂತ ಶೆಲ್ಗಳು ಇನ್ನೂ ಪತ್ತೆ ಆಗುವ ಸಾಧ್ಯತೆ ಇದೆ, ಬೇರೆ ಬೇರೆ ಕಡೆ ಬಿದ್ದಿರುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಈ ಸರ್ಚಿಂಗ್ ಆಪರೇಷನ್ ಕೂಡ ಶುರುವಾಗಿರುವಂಥದ್ದು ಭಾರತೀಯ ಸೇನೆಯಿಂದ. ನೋಡಿ, ಭಾರತೀಯ ಸೇನೆಗೂ ಪಾಕಿಸ್ತಾನದ ಸೇನೆಗೂ ಇರುವ ವ್ಯತ್ಯಾಸನೇ ಇಷ್ಟು. ಭಾರತೀಯ ಸೇನೆ ಗಂಡೆದೆಯ ಸೇನೆ, ಪಾಕಿಸ್ತಾನ ನಪುಂಸಕ ಸೇನೆ. ಯಾಕೆ ಅಂದ್ರೆ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡುತ್ತೆ. ಇನ್ನು ಭಾರತೀಯರ ದಾಳಿಗೆ ಪಾಕಿಸ್ತಾನ ತತ್ತರಿಸಿ ಹೋಗ್ತಾ ಇದೆ. ಭಾರತದ ದಾಳಿಗೆ ಪಾಕಿಸ್ತಾನದ ಹಲವು ವಾಯುನೆಲೆಗಳು ಧ್ವಂಸವಾಗಿದೆ. ಭಾರತೀಯ ಸೈನಿಕರ ದಾಳಿಗೆ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಭಾರತದ ದಾಳಿಗೆ ಪಾಕಿಸ್ತಾನದ ಹಲವು ವಾಯುನೆಲೆಗಳು ನಾಶ ಆಗಿದೆ. ಏರ್ ಸ್ಟ್ರಿಪ್ಗಳಲ್ಲಿ ತುರ್ತು ಸಭೆ ಕೂಡ ಇದೆ. ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಲಾಗಿದೆ. ಇಸ್ಲಾಮಾಬಾದ್, ಲಾಹೋರ್, ಇಸ್ಲಾಮಾಬಾದ್, ಪೇಶಾವರ್ ಹೀಗೆ ಪಾಕ್ನ ಹಲವು ವಾಯುನೆಲೆಗಳು ಏರ್ ಸ್ಟ್ರಿಪ್ ಬಂದ್ ಆಗಿದೆ. ಏರ್ ಬೇಸ್ಗಳ ಮರು ನಿರ್ಮಾಣಕ್ಕೆ ಪಾಕಿಸ್ತಾನ ಪರದಾಟವನ್ನು ನಡೆಸ್ತಾ ಇದೆ. ಇದು ಬೇಕಾಗಿರುವಂಥದ್ದು. ನೋಡಿ, ಎಲ್ಲರೂ ಕೂಡ ಈ ಏರ್ ಬೇಸ್ ಅನ್ನ ಟಾರ್ಗೆಟ್ ಮಾಡಿ ಪಾಕಿಸ್ತಾನದ ಈ ಚಂಗಾಬಲವನ್ನ ಅಥವಾ ದೊಡ್ಡ ಧೈರ್ಯವನ್ನ ಭಾರತ ಧ್ವಂಸ ಮಾಡಿದೆ ಅಂತ ಹೇಳ್ಬೋದು. ಭಾರತ ಕೇವಲ ಪಾಕಿಸ್ತಾನದ ಈ ಏರ್ ಬೇಸ್ಗಳನ್ನ ಟಾರ್ಗೆಟ್ ಮಾಡಿಟ್ಕೊಂಡು ದಾಳಿ ಮಾಡ್ತು. 8 ಏರ್ ಬೇಸ್ಗಳನ್ನ ಇಟ್ಕೊಂಡು ದಾಳಿ ಮಾಡ್ತು. ಇದರಿಂದ ಏನಾಯಿತು ಅಂತ ಹೇಳಿದ್ರೆ, ಪಾಕಿಸ್ತಾನದಲ್ಲಿ ಈಗ ಈ ಏರ್ ಬೇಸ್ಗಳಲ್ಲಿ ವಿಮಾನವನ್ನ ಹಾರಾಟ ಮಾಡ್ಲಿಕ್ಕೆ ಕೂಡ, ಟೇಕ್ ಆಫ್ ಮಾಡ್ಲಿಕ್ಕೂ ಕೂಡ ಆಗ್ತಾ ಇಲ್ಲ. ಇದು ಆಗಿರುವಂಥ ಪರಿಸ್ಥಿತಿ. ಈ ಅಷ್ಟ ದಿಗ್ಬಂಧನ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಒಂದ್ ಕಡೆ ನೀರು ನಿಲ್ಲಿಸಿದ್ದು, ಇದ್ರ ಜೊತೆಗೆ ಈ ಅರಬ್ಬಿಯಲ್ಲಿ INS Vikrant ನೌಕೆಯನ್ನ ನಿಲ್ಲಿಸಿದ್ದು, ಇದ್ರ ಜೊತೆಗೆ POKಯಲ್ಲಿ ಸೇನೆಯ ಕಾರ್ಯಾಚರಣೆ ನಡೆಸಿದ್ದು, ಈ ದಾಳಿಯ ಮುಖೇನ ಅಂದ್ರೆ ಏರ್ ಬೇಸ್ಗಳನ್ನ ಉಡೀಸ್ ಮಾಡುವ ಮುಖೇನ ಅಷ್ಟ ದಿಗ್ಬಂಧನವನ್ನು ಹೇಳಿದ್ದು, ಅಲ್ಲಿ ಯಾವುದೇ ರೀತಿಯ ಯುದ್ಧ ವಿಮಾನಗಳು ಟೇಕಪ್ ಆಗ್ತಾ ಇಲ್ಲ. ಹೀಗಾಗಿ ಕಂಪ್ಲೀಟ್ ಆಗಿ ತುರ್ತು ಪರಿಸ್ಥಿತಿ ಘೋಷಣೆ ಕೂಡ ಮಾಡಿದ್ದಾರೆ ಪಾಕಿಸ್ತಾನಿಗಳು. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ನಟ ನಟಿಯರ ಹಠಾತ್ ಮರಣ, ಸಾಕ್ಷಿಯಾಗಿವೆ ಹತ್ತಾರು ಪ್ರಕರಣ. ಅಪ್ಪು, ಸರ್ಜಾ, ನಿತಿನ್, ಸ್ಪಂದನ ಯುವ ಜನತೆಯೇ ಟಾರ್ಗೆಟ್ ಯಾಕೆ? Be careful, heart in danger. ಸಂಜೆ 4:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ನ ಕಾರ್ಯಕಾರಿ ಸಮಿತಿ ಸಭೆ ಕೂಡ ಆರಂಭವಾಗುತ್ತೆ. ಕದನ ವಿರಾಮದಲ್ಲಿ ಅಮೆರಿಕ ಮಧ್ಯಸ್ಥಿಕೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕರು ಒಂದಿಷ್ಟು ಆಕ್ಷೇಪಗಳನ್ನ ಎತ್ತಾ ಇದ್ದಾರೆ, ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಕೂಡ ಸಭೆ ಆರಂಭವಾಗುತ್ತೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಸಭೆ ಆರಂಭವಾಗುತ್ತೆ. ದೆಹಲಿಯಲ್ಲಿ ನಡೆಯುವಂತಹ ಸಭೆ ಇದು. ಸಿಡಬ್ಲ್ಯೂಸಿ ಮಹತ್ವದ ಮೀಟಿಂಗ್. ಈ ಸಭೆಯಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಅಮೆರಿಕ ಮಧ್ಯಸ್ಥಿಕೆಯ ಬಗ್ಗೆ ಚರ್ಚೆ ಆಗುತ್ತೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ನಿನ್ನೆ ಮಾತನಾಡಿದ್ರು.
ನರೇಂದ್ರ ಮೋದಿಯವರು ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅಮೆರಿಕದ ಮಧ್ಯಸ್ಥಿಕೆಯ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ, ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆಯ ಬಗ್ಗೆ ಪ್ರಸ್ತಾಪವನ್ನ ಮಾಡಲಿಲ್ಲ. ಇದ್ರ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಹಿಂದೆ ಒಂದು ಪತ್ರವನ್ನ ಬರೆದಿದ್ರು. ಕದನ ವಿರಾಮ ಘೋಷಣೆ ಆಯ್ತಲ್ವಾ, ಆಗ ಪ್ರಧಾನಿಗಳಿಗೆ ಒಂದು ಪತ್ರವನ್ನ ಬರೆದಿದ್ರು. ಸರ್ವಪಕ್ಷ ಸಭೆ ಕರಿಬೇಕು, ಜೊತೆಗೆ ತುರ್ತಾಗಿ ವಿಶೇಷ ಅಧಿವೇಶನವನ್ನು ಕೂಡ ಕರಿಬೇಕು, ಸಂಸತ್ ಅಧಿವೇಶನವನ್ನು ಕೂಡ ಕರಿಬೇಕು ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪತ್ರವನ್ನು ಬರೆದಿದ್ರು. ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಈ ಸಭೆಯಲ್ಲಿ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಈಗಾಗಲೇ ಕಾಂಗ್ರೆಸ್ ಒಂದಿಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದ ಸಂದರ್ಭದಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದು ಅಮೆರಿಕ. ಅಮೆರಿಕದ ಮಧ್ಯಸ್ಥಿಕೆಯನ್ನ ಪ್ರಶ್ನೆ ಮಾಡ್ತಾ ಇದೆ ಕಾಂಗ್ರೆಸ್. ಇದರ ಜೊತೆಗೆ ನಿನ್ನೆ ಕೂಡ ನರೇಂದ್ರ ಮೋದಿಯವರು ಮಾತನಾಡ್ತಾ ಇದ್ರು. ನಿನ್ನೆ 8 ಗಂಟೆಗೆ ರಾತ್ರಿ ಎಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಅಮೆರಿಕ ಅಧ್ಯಕ್ಷರ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ ಅಥವಾ ಅಮೆರಿಕದ ಈ ಮಧ್ಯಸ್ಥಿಕೆ ಬಗ್ಗೆ ಕೂಡ ಪ್ರಸ್ತಾಪ ಮಾಡಲಿಲ್ಲ. ಇವತ್ತಿನ ಸಭೆಯಲ್ಲಿ, ಕಾಂಗ್ರೆಸ್ನ ಸಭೆಯಲ್ಲಿ ಏನೆಲ್ಲ ಚರ್ಚೆ ನಡೆಸಬಹುದು ಅಂತ?
ಮಹೇಶ್, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಒಂದು ಸಂಘರ್ಷ ಏನಿದೆ ಅದು ಆಂತರಿಕವಾಗಿ ದೇಶದಲ್ಲಿ ಕೂಡ ಒಂದಷ್ಟು ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿದೆ. ಪ್ರಮುಖವಾಗಿ ಕದನ ವಿರಾಮ ಘೋಷಿಸಿರ್ತಕ್ಕಂಥ ಭಾರತ ದೇಶದ ನಿಲುವಿನ ಬಗ್ಗೆ ಸ್ವತಃ ವಿರೋಧ ಪಕ್ಷಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇದೀಗ ತನ್ನ ಒಂದು ಅಸಮಾಧಾನವನ್ನ, ತನ್ನ ಒಂದು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಪ್ರಮುಖವಾಗಿ ಏನು ಪಾಕಿಸ್ತಾನ ಮೇಲೆ ಇನ್ನೇನು ಯುದ್ಧ ಆಗೇ ಹೋಯ್ತು ಅನ್ನೋ ಒಂದು ಸಂದರ್ಭದಲ್ಲಿ ಅಮೆರಿಕ ದೇಶ ಮಧ್ಯಸ್ಥಿಕೆ ವಹಿಸಿಕೊಂಡು ಅಲ್ಲಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಎರಡು ದೇಶಗಳಿಂದ ಸಂಯಮದಿಂದ ವರ್ತಿಸಿ ಶಾಂತಿಯನ್ನ ಕಾಪಾಡ್ಕೊಳ್ಳಿ ಅಂತ ಏನೊಂದು ಪಾಠವಣೆಯಲ್ಲಿ ಕದನ ವಿರಾಮ ಘೋಷಣೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಆ ಒಂದು ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಒಂದಷ್ಟು ಕಿಡಿಕಾರ್ತಿದ್ದಾರೆ. ಪ್ರಮುಖವಾಗಿ ಆಪರೇಷನ್ ಸಿಂಧೂರ ಹಾಗೂ ಆಪರೇಷನ್ ಸಿಂಧೂರ 2 ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಭಾರತೀಯ ಸೇನಾಧಿಕಾರಿಗಳಿಂದಲೇ ಒಂದಷ್ಟು ಮಾಹಿತಿ ಹೋಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಯಾರೆಲ್ಲ ಕದನ ವಿರಾಮಕ್ಕೆ ಸಂಬಂಧಪಟ್ಟಂತ ದೂರವಾಣಿ ಕರೆಗಳು ಮಾಹಿತಿ ನಮ್ಮ ಜೊತೆಗಿದ್ದಾರೆ, ಬೇಕಾದ್ರೆ ವಿಶೇಷ ಅಧಿವೇಶನ ಅಥವಾ ಸರ್ವಪಕ್ಷಗಳ ಸಭೆ ಕರೆಯಲಿ, ಅದರಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಹೇಳಿರುವಂತದ್ದು. ಹೀಗಾಗಿ ಇದೇ ಒಂದು ವಿಚಾರವನ್ನು ಇಟ್ಕೊಂಡು ಇಂದು ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಕರೆದಿದ್ದಾರೆ. ಈ ಒಂದು ಸಭೆಗೆ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸೋನಿಯಾ ಗಾಂಧಿ ಹಾಗೆ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರು ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಪ್ರಮುಖವಾಗಿ ಈ ಒಂದು ವಿಚಾರದಲ್ಲಿ ಒಂದು ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸರ್ವ ಪಕ್ಷಗಳ ಸಭೆ ಕರೆದ್ರೆ ಅಥವಾ ಕರೆಯದೇ ಇದ್ದರೆ ಮುಂದಿನ ಒಂದು ಬೆಳವಣಿಗೆ ಏನ್ ಮಾಡ್ಬೇಕು, ಯಾಕಂತಂದ್ರೆ ಅದ್ರ ದಾಖಲೆ ನಮ್ ಜೊತೆಗಿದ್ದಾರೆ ಅಂತ ಈಗಾಗಲೇ ಎಐಸಿಸಿ ಮಲ್ಲಿಕಾರ್ಜುನ ಕೂಡ ಇವತ್ತು ಕೂಡ ಅದೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಆ ಒಂದು ಮಾಹಿತಿಯನ್ನ, ಆ ಒಂದು ದಾಖಲೆಯನ್ನ ಯಾವ ರೀತಿ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಕೂಡ ಒಂದಷ್ಟು ಚರ್ಚೆ ಆಗುತ್ತೆ. ಜೊತೆಗೆ ಕದನ ವಿರಾಮ ಘೋಷಣೆ ಆಗೋದ್ರಲ್ಲಿ ಭಾರತ ಸೇನಾಧಿಕಾರಿಗಳ ಒಂದು ಪಾತ್ರವೂ ಇದೆ. ಯಾಕಂತಂದ್ರೆ ಈ ಒಂದು ಪಾಕಿಸ್ತಾನಕ್ಕೆ ಈ ಒಂದು ಹಂತದಲ್ಲಿ ಬಹುತೇಕವಾಗಿ ಭಾರತ ತನ್ನ ಒಂದು ಪ್ರತಿದಾಳಿಯಿಂದ ಒಂದಷ್ಟು ಪಾಕಿಸ್ತಾನಕ್ಕೆ ಎಡೆಮುರಿ ಕಟ್ಟುವಂತ ಒಂದು ಪ್ರಯತ್ನ ಆಗಿತ್ತು. ಇನ್ನೇನು ಎಲ್ಲವೂ ಮುಗಿದು ಹೋಗಿತ್ತು ಅನ್ನುವಂತ ಸಂದರ್ಭದಲ್ಲಿ ಅಮೆರಿಕ ಮಧ್ಯಸ್ಥಿಕೆ ವಹಿಸಿಕೊಂಡು ಈ ರೀತಿ ಮಾಡ್ತಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ, ಕಾಣದ ಕೈಗಳು ಈ ಒಂದು ವಿಚಾರದಲ್ಲಿ ಕೆಲಸ ಮಾಡ್ತೀವಿ ಅಂತ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತದೆ. ನಿನ್ನೆ ದೇಶವನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಕೂಡ ಎಲ್ಲಿಯೂ ಕೂಡ ಈ ಒಂದು ಅಮೆರಿಕದ ಒಂದು ಮಧ್ಯಸ್ಥಿಕೆನ ಒಂದು ಹೆಸರನ್ನ ಉಲ್ಲೇಖ ಮಾಡಿದಂತ ಪ್ರಧಾನಿ ನರೇಂದ್ರ ಮೋದಿ ಎಲ್ಲೊಂದ್ ಕಡೆ ಸಂಶಯಕ್ಕೆ ಕಾರಣ ಆಗುತ್ತೆ. ಹೀಗಾಗಿ ಈ ಒಂದು ವಿಚಾರವನ್ನು ಇಟ್ಕೊಂಡು ಇಂದು ಸಭೆ ಮಾಡ್ತಿದ್ದಾರೆ. ಸಭೆಯ ನಂತರ ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ. ಹೀಗಾಗಿ ಕಾಂಗ್ರೆಸ್ನ ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ನ ನಿಲುವೇನು, ಅದರ ಒಂದು ಅಭಿಪ್ರಾಯ ಏನು ಅಂತ ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಗೊತ್ತಾಗುತ್ತೆ Mahesh.
Okay okay, thank you so much Abid ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಆಪರೇಷನ್ ಸಿಂಧೂರ್ ಆಯಿತು. ಇದರ ಬಗ್ಗೆ ಮೇ 19ರಂದು ಸಂಸತ್ ಸ್ಥಾಯಿ ಸಮಿತಿ ಸಭೆ ಕೂಡ ನಡೆಯುತ್ತೆ. ಈ ಸಭೆಯಲ್ಲಿ ವಿಕ್ರಮ್ ಮಿಸ್ತ್ರಿ ಅವರು ಆಪರೇಷನ್ ಸಿಂಧೂರ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಆಪರೇಷನ್ ಸಿಂಧೂರ ಬಗ್ಗೆ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ಮಾಹಿತಿಯನ್ನ ಹಂಚ್ಕೋತಾರೆ. ಮೇ 19ನೇ ತಾರೀಕು ಸಂಸತ್ ಸ್ಥಾಯಿ ಸಮಿತಿ ಸಭೆ ಇದೆ. ಈ ಸಭೆಯಲ್ಲಿ ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ನಡೆಸಿದಂಥ ಆಪರೇಷನ್ ಸಿಂಧೂರ್ ಸಕ್ಸಸ್ ಆಗಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬಗ್ಗೆ, ಅಂದರೆ ಭಾರತದ ಸ್ಟ್ಯಾಂಡ್ ಏನಾಗಿತ್ತು, ಭಾರತದ ಟಾರ್ಗೆಟ್ ಏನಾಗಿತ್ತು, ಯಾವ ರೀತಿಯಾಗಿ ಆಪರೇಷನ್ ನಡೆಯಿತು, ನಾವು ಎಲ್ಲಿ ಸಕ್ಸಸ್ ಆಗಿದ್ದೀವಿ, ಜೊತೆಗೆ ಅಘೋಷಿತ ಯುದ್ಧ ಕೂಡ ಆರಂಭವಾಗಿತ್ತು, ಇದರ ಕದನ ವಿರಾಮದ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡುವ ಸಾಧ್ಯತೆ ಇದೆ. ಇನ್ನು ಕದನ ವಿರಾಮದ ಬಗ್ಗೆ ಕೆಲವೇ ಹೊತ್ತಲ್ಲಿ, ಅಂದರೆ ನಾಳೆ ಬೆಳಗ್ಗೆ 11 ಗಂಟೆಗೆ ಕೇಂದ್ರ ಸಚಿವ ಸಂಪುಟ ಸಭೆ ಕೂಡ ನಡೆಯುತ್ತೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್. ಆಪರೇಷನ್ ಸಿಂಧೂರ್ ಬಳಿಕ ಮೊದಲ ಸಂಪುಟ ಸಭೆ ಇದು. ಕದನ ವಿರಾಮದ ಬಗ್ಗೆ ಅಮೆರಿಕ ಮಧ್ಯಸ್ಥಿಕೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ವಪಕ್ಷ ಸಭೆ ಕರೆಯುವಂತೆ ಕಾಂಗ್ರೆಸ್ ಒತ್ತಾಯವನ್ನ ಮಾಡ್ತಾ ಇದೆ. ಈ ಬಗ್ಗೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ನೋಡಿ, ಈ ಹಿಂದೆ ಶಿಮ್ಲಾ ಒಪ್ಪಂದ ಆಯ್ತಲ್ವಾ 1971ರಲ್ಲಿ. ಆಗ ಶಿಮ್ಲಾ ಒಪ್ಪಂದದಲ್ಲಿ ಸ್ಪಷ್ಟವಾಗಿದೆ ಏನು ಅಂತ ಹೇಳಿದ್ರೆ, ಮೂರನೇ ದೇಶ ಮಧ್ಯಸ್ಥಿಕೆಯನ್ನ ವಹಿಸಬಾರ್ದು, ಹಸ್ತಕ್ಷೇಪವನ್ನ ಮಾಡಬಾರ್ದು ಅಂತ ಹೇಳಿ. ಆದ್ರೆ ಈಗ ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟ್ ಮಾಡ್ತಾರೆ, ಭಾರತೀಯ ಸೇನೆ ಆಗಿರ್ಬೋದು, ಪಾಕಿಸ್ತಾನದ ಸೇನೆ ಆಗಿರ್ಬೋದು, ಕದನ ವಿರಾಮವನ್ನ ಘೋಷಣೆ ಮಾಡಿದ್ಯಾರು? ಯಾವಾಗ ಗೊತ್ತಾಯ್ತು ಅಂತ ಹೇಳಿದ್ರೆ, ಡೊನಾಲ್ಡ್ ಟ್ರಂಪ್, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದಂತಹ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಹೀಗಾಗಿ ಕಾಂಗ್ರೆಸ್ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ಚರ್ಚೆ ನಡೆಯುವ ಸಾಧ್ಯತೆ ಇದೆ ನಾಳೆ ಬೆಳಗ್ಗೆ 11 ಗಂಟೆಗೆ. ಭಯೋತ್ಪಾದನೆ ಮಟ್ಟ ಹಾಕಲು ಪ್ರಧಾನಿ ಮೋದಿ ಪಣ ತೊಟ್ಟಿದ್ದಾರೆ.
ಉಗ್ರರನ್ನ ಬುಡ ಸಮೇತವಾಗಿ ಕಿತ್ತು ಹಾಕಲು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿವೈ ವಿಜಯೇಂದ್ರ ಹೇಳಿಕೆ ಇದು. ಪಾಕಿಸ್ತಾನಕ್ಕೆ ನೇರ ಎಚ್ಚರಿಕೆಯನ್ನ ಮೋದಿ ನೀಡಿದ್ದಾರೆ. ಆಪರೇಷನ್ ಸಿಂಧೂರ ಬಳಿಕ ಪಾಕಿಸ್ತಾನದಲ್ಲಿ ಭಾರಿ ನಷ್ಟವಾಗಿದೆ. ಸಿಂಧೂ ನದಿ ನೀರು ನಿಲ್ಲಿಸೋದು ಸೇರಿದಂತೆ ಅನೇಕ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. ಶಿವಮೊಗ್ಗದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆ ಇದು.
ಅನ್ನುವ ಅಪೇಕ್ಷೆ. ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರನ್ನು ಭಾರತ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರನ್ನು ಭಾರತದ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವ ಅಪೇಕ್ಷೆನೂ ಕೂಡ ಇದೆ. ಉಗ್ರಗಾಮಿ ಚಟುವಟಿಕೆಗಳು ಶಾಶ್ವತವಾಗಿ ನಿಂತ್ಕೋಬೇಕು, ಅವರ ಆ ಸಂಘಟನೆಗಳನ್ನ ಬುಡ ಸಮೇತ ಕಿತ್ತಾಕಬೇಕು ಅಂತ ಅನ್ನುವ ಅಪೇಕ್ಷೆನೂ ಕೂಡ ಇದೆ. ಆ ನಿಟ್ಟಿನಲ್ಲಿ ಇವತ್ತು
ಇನ್ನು ಭಾರತೀಯ ಸೇನೆಯನ್ನ ಬೆಂಬಲಿಸಿ ಬಿಜೆಪಿ ಯಾತ್ರೆಯನ್ನ ಹಮ್ಮಿಕೊಂಡಿದೆ. ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೈನಿಕರು ಭಯೋತ್ಪಾದನೆಯ ವಿರುದ್ಧ ಹೋರಾಡಿದ್ದಾರೆ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಸಂದೇಶವನ್ನ ಕೊಡಬೇಕಿದೆ. ಹೀಗಾಗಿ ಮೇ 15ನೇ ತಾರೀಕು ಬೆಂಗಳೂರಲ್ಲಿ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಡೀಟೇಲ್ಸ್ ಅನ್ನ ಕೊಟ್ಟರು.
ಪೊಲಿಟಿಕಲ್ ಆಂಗಲ್ ಇಲ್ಲದೆ ದೇಶದ ಎಲ್ಲ ನಾಗರಿಕರು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ಕೇಂದ್ರದ ನಾಯಕರ ಆಗ್ರಹ. ರಾಷ್ಟ್ರ ರಕ್ಷಣೆಗಾಗಿ ಈ ನಾಗರಿಕರು, ಇದರಲ್ಲಿ ಪ್ರತಿಯೊಬ್ಬ ಭಾರತೀಯನು ಪಾಲ್ಗೊಳ್ಬೇಕು. ನಾವು ಸೇನಾ ಪಡೆಯೊಂದಿಗೆ ಇದ್ದೇವೆ.
ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.